ಮೊದಲನೇದಾಗಿ ಇವತ್ತು ಬಾಬು ಅನ್ನುವಂತಿ ಚಿಕ್ಕಬಳ್ಳಾಪುರದ ನಿವಾಸಿ ಅಂತ ಕೇಳ್ತಾ ಅವರು ಆತ್ಮಹತ್ಯೆ ಶರಣಾಗಿರುವಂತದ್ದು ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ನನಗೆ ಅತೀವ ದುಃಖ ಅವರ ಕುಟುಂಬ ವರ್ಗದವರಿಗೆ ನಾನು ಮೊದಲನೇದಾಗಿ ಸಾಂತ್ವನವನ್ನ ಹೇಳಿಕೆ ಬಯಸ್ತೇನೆ ನಾನು ನನ್ನ ಸಾರ್ವಜನಿಕ ಬದುಕಿನಲ್ಲಿ ಈ ವ್ಯಕ್ತಿಯನ್ನ ಬಾಬು ಅನ್ನೋರನ್ನ ನೋಡಿರೋದಾಗ್ಲಿ ಅಥವಾ ಅವ್ರನ್ನ ಭೇಟಿ ಮಾಡಿರೋದಾಗ್ಲಿ ನನಗಂತ ಗೊತ್ತಿಲ್ಲ ನಾನು ಸಚಿವನಾಗಿ ಎರಡ್ ಸಲ ಕೆಲಸ ಮಾಡಿದ್ದೇನೆ ಶಾಸಕನಾಗಿ ಮೂರು ಸಲ ಕೆಲಸ ಮಾಡಿದ್ದೇನೆ ಎಂಪಿ ಆಯ್ತು ನೂರಾರು ವ್ಯಕ್ತಿಗಳಿಗೆ ಉದ್ಯೋಗಗಳನ್ನ ಕಾಸಕ್ಕಿತ್ತು ಸರ್ಕಾರ ಸಹಕಾರ ಕೊಟ್ಟು ಅವ್ರಿಗೆ ಏನ್ ಸಾಧ್ಯ ಆಗುತ್ತೆ ಅವ್ರಿಗೆ ಸಹಕಾರವನ್ನ ಯುವಕರಿಗೆ ಉಪಯೋಗ ಅವಕಾಶ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡಿದೆ ಈ ವ್ಯಕ್ತಿ ನನ್ನ ಹೆಸರು ಯಾಕೆ ಉಲ್ಲೇಖ ಮಾಡಿದ್ದಾರೆ ನನಗೂ ಗೊತ್ತಿಲ್ಲ ಮತ್ತು ಆ ನಾಗೇಶ್ ಮಂಜುನಾಥ್ ಅವ್ರ ಬಗ್ಗೆ ಕೂಡ ನನಗೆ ಮಾಹಿತಿ ಇಲ್ಲ ಆದ್ರೆ ಅವರು ಮಾವ್ನೋರು ನಾಗೇಶ್ ಮಾವ್ನೋರು ನಮ್ಮ ತಾಲೂಕ್ ಪಂಚಾಯತಿ ಜನತಾದಳದಲ್ಲಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದರು ಅದಾದ್ಮೇಲೆ ನಾನು ಕಾಂಗ್ರೆಸ್ನಲ್ಲಿದ್ದಾಗ ಅವರು ಕಾಂಗ್ರೆಸ್ಗೆ ಬಂದರು ಬಿಜೆಪಿಗೆ ಬಂದಾಗ ಬಿಜೆಪಿಗೆ ಬಂದು ಅವರನ್ನ ಕೂಡ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಕೋಶಕ್ಕೆ ಕೂಡ ಅಭಿವೃದ್ಧಿ ಇದಕ್ಕೆ ನಾವು ಅಧ್ಯಕ್ಷರನ್ನಾಗಿ ಕೂಡ ಮಾಡಿ ಅವರಿಬ್ಬರ ಹೆಸರು ಉಲ್ಲೇಖ ಆಗಿದೆ ಕೆಲಸ ಕೊಡಿಸ್ತೇವೆ ಸಾಹೇಬ್ರಿಗೆ ಹೇಳಿ ಅಂತೇನು ಉಲ್ಲೇಖ ಮಾಡಿದ್ದಾರೆ ಹತ್ತು ಲಕ್ಷ ಹಣ ಕೂಡ ಇಸ್ಕೊಂಡಿದ್ದಾರೆ ಅಂತ ಹೇಳಿ ನಾನು ಕೇಳ್ಪಟ್ಟೆ ಇವತ್ತು ಅವರು ಕುಟುಂಬ ಬೆಳಿಗ್ಗೆ ಸ್ಟೇಷನ್ಗೆ ಹೋಗಿ ಅವರ ಪತ್ನಿ ಮತ್ತು ಅವರ ಬಾಬಿಂದ ಎಲ್ಲ ಹೋಗಿ ಒಂದು ಹೇಳಿಕೆಯನ್ನ ಕೊಡ್ಲಿಕ್ಕೆ ನನಗೆ ಮಾಹಿತಿ ಬಂದಿತ್ತು ನನಗೆ ಮಾಹಿತಿ ಬಂದಿತ್ತು ಅಲ್ಲಿನ ಸ್ಥಳೀಯ ಪಿ ಮಿಸ್ಟರ್ ಶರಣಪ್ಪ ಈ ರೀತಿಯಲ್ಲಿ ಕೊಟ್ರೆ ತಗೊಳ್ಳೋದಿಲ್ಲ ಸುಧಾಕರ್ ಅವ್ರ ಹೆಸರು ಅಲ್ಲಿ ಇದೆ ಅದೇ ರೀತಿ ನೀವು ಮಾಡಬೇಕು ಅಂತ ಅಲ್ಲಿದ್ದಂತವ್ರನ್ನೆಲ್ಲ ಕೂಡ ಕಳಿಸಿ ಸ್ಥಳೀಯ ಶಾಸಕರು ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೆ ಫೋನ್ ಇದೆಲ್ಲ ಕೂಡ ನನಗೆ ಅಲ್ಲಿಂದ ವರ್ತಮಾನ ಬಂದಿತ್ತು ಇದನ್ನ ಒಂದು ರಾಜಕೀಯ ರಾಜಕೀಯರ ದುರ್ಬಳಕೆ ಮಾಡ್ಕೊಂಡು ನನಗೆ ಕೆಟ್ಟೆಸರ್ತರ ಮಾಡ್ತಾ ಇದ್ದೇನೆ ನಾನು ಇಷ್ಟನ್ನೇ ಸ್ಪಷ್ಟಪಡಿಸ್ತೇನೆ ಅವ್ರು ಏನ್ ರಾಜಕಾರಣ ಬೇಕಿದ್ರು ಮಾಡಲಿ ನಾನು ಪೊಲೀಸ್ ಇಲಾಖೆಗೆ ಇಷ್ಟೇ ಮನವಿ ಮಾಡ್ತೇನೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನನ್ನ ನಂಬಿಕೆ ಯಾವ ರೀತಿಯ ತನಿಖೆಯನ್ನಾದ್ರೂ ಮಾಡಿ ಆದ್ರೆ ಪಾರದರ್ಶಕವಾಗಿ ಮಾಡಿ ನ್ಯಾಯಸಮ್ಮತವಾದಂತ ತನಿಖೆ ಮಾಡಿ ಯಾರೇ ತಪ್ಪಿತಸ್ಥರಿದ್ರೂ ಕೂಡ ನನ್ನನ್ನು ಕೂಡ ಒಳಗೊಂಡಂತೆ ತಪ್ಪಾಗಿದ್ರೆ ಅವ್ರಿಗೆ ಉಗ್ರವಾಗಿರ್ತಕ್ಕಂತ ಶಿಕ್ಷೆ ಬಹಳ ಸ್ಪಷ್ಟ ಇದ್ದೀನಿ ಹಾಗಾಗಿ ಕಾನೂನು ಮೇಲೆ ಗೌರವ ಇರುವಂತ ಒಬ್ಬ ಜನಪ್ರತಿನಿಧಿ ನೀಡಿದ್ದಾರೆ ಈಗಾಗ್ಲೇ ಈ ರೀತಿಯ ಕೆಲವು ಪ್ರಕರಣಗಳು ದೇಶದಲ್ಲಿ ರಾಜ್ಯದಲ್ಲಿ ನಡೀತಾ ಇದಾವೆ ಯಾರೋ ಒಬ್ಬರು ಮುಖ್ಯವಾಗಿರ್ತಕ್ಕಂಥ ಹೆಸರುಗಳನ್ನ ಹೇಳೋದು ಆತ್ಮಹತ್ಯೆ ಮಾತುಕಳ ಅದಕ್ಕೆ ರಾಜಕೀಯ ಬಣ್ಣ ಕಟ್ಟೋದು ಕೂಡ ನಾವು ನೋಡ್ತಾ ಇದ್ದೇವೆ ಅದಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಇತ್ತೀಚೆಗೆ ಆದೇಶ ಕೂಡ ಮಾಡಿದೆ ಹೊಸ ತುರ್ತು ಇದೇನೇ ಇರಲಿ ಕಾನೂನು ಏನೇ ಇರಲಿ ತನಿಖೆಯನ್ನ ಪಾರದರ್ಶಕವಾಗಿ ಅತ್ಯಂತ ತ್ವರಿತವಾಗಿ ಮಾಡಿ ತಪ್ಪಿಸಿದ ವಿರುದ್ಧ ಕ್ರಮವನ್ನ ಜರುಗಿಸಲಿ ಅಂತ ಮಾತ್ರ ಮಾತ್ರ ಹೇಳ್ತೀನಿ ಮತ್ತೊಮ್ಮೆ ಆ ಕುಟುಂಬಕ್ಕೆ ತುಂಬಲಾರದ ನಷ್ಟ ಆಗಿದೆ ಯಾರು ಬ್ರೆಡ್ ಅರ್ನರ್ ಇದ್ದಾರೆ ಆ ಜೀವನ ಮಾಡ್ಲಿಕ್ಕೆ ಜೀವನೋಪಾಯ ಮಾಡ್ಲಿಕ್ಕೆ ಯಾರು ಅಲ್ಲಿ ಕೆಲಸ ಮಾಡದಂತ ವ್ಯಕ್ತಿ ಅಂತವ್ರು ದುರ್ವಾಣ ಆಗಿರುವಂತಹದ್ದು ಆ ಕುಟುಂಬಕ್ಕೆ ಅನ್ಯಾಯ ಆಗಿದೆ ಅವರನ್ನ ತಪ್ಪು ದಾರಿಗೆ ಎಳೆದು ರಾಜಕೀಯಕ್ಕೆ ಅವರನ್ನ ಉಪಯೋಗ ಮಾಡೋದು ಬೇಡ ಅಂತ सि